ನಮ್ಮ ಹೆಸರು ರಾಜೀವ್ ಅಂತ, ಇಲ್ಲೇ ಪಕ್ಕದ ಭಿನ್ನಮಂಗಲ ನಿವಾಸಿ. ನಾವು 15 ವರ್ಷದಿಂದ ಸರ್ಕಾರ ರಾಜಕೀಯ ನೋಡ್ತಾ ಇದ್ದೀವಿ ನೆಲಮಂಗಲದಲ್ಲಿ. BJP government 5 ವರ್ಷ ಆಳಿದ್ರು, JDSಗೂ 10 ವರ್ಷ ಆಳಿದ್ರು, ಏನೂ ಚೇಂಜಸ್ ಆಗಿಲ್ಲ. ಏನು ನೋಡಿ ಚೇಂಜಸ್ ಆಗಿಲ್ಲ ನೋಡಿ. ನಮ್ಮೂರು ಕೆರೆ 15 ವರ್ಷದಿಂದ ಹಿಂಗೆ ಇದೆ. ಇಲ್ಲಿ ಕೋಳಿದು ಕಸ ಹಾಕ್ತಾರೆ, ಕಕ್ಕಸ್ ನೀರು ಬರುತ್ತೆ, ಪ್ರತಿ ಸಿರೇಂಜ್ ಬರುತ್ತೆ, ಹಾಸ್ಪಿಟ್ಲ್ ವೇಸ್ಟೇಜ್ ಬರುತ್ತೆ, ಪ್ರತಿ ಒಂದು ವೇಸ್ಟೇಜ್ಗಳೆಲ್ಲ ಬರುತ್ತೆ. ಈ ನೀರು ಕೆರೆ ಅಕ್ಕಪಕ್ಕ ಓಡಾಡೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಇದೆ. ಆಯಿತಾ? ನಿಮಿಷ ನೀವು ನೋಡ್ಬೋದು, ಹರ್ಕೊಂಡು ಹೋಗ್ತಿರೋ ನೀರು ನೋಡ್ಬೋದು ನೀವು. ಈ ನೀರು ಕಂಪೇರ್ ಮಾಡಿದ್ರೆ ವೃಷಭಾವತಿ ನೀರು 100ರಷ್ಟು ಒಳ್ಳೆಯದು. ಏನು ಒಳ್ಳೇದು ಅಂದ್ರೆ, ನಾನು ನಾಯಂಡಹಳ್ಳಿಲಿರೋದು, ನಾಯಂಡಹಳ್ಳಿಲಿರುವ ವೃಷಭಾವತಿ ವಾಟರ್ ಸಂಸ್ಕರಣಾ ಘಟಕಕ್ಕೆ ಹೋಗಿ ನೋಡಿದ್ದೀನಿ. ಅಲ್ಲೂ ನೀರು ಹರಿಯೋದು ನೋಡಿದ್ದೀನಿ, ಫಿಲ್ಟ್ರ್ ಆಗಿಬಿಟ್ಟು. ಇಲ್ಲಿ ನೀರು ಹರ್ಕೊಂಡು ಹೋಗ್ತಿರೋದು ನೋಡಿ, ಏನೂ ಚೇಂಜಸ್ ಇಲ್ಲ. ಏನಾಗಿದೆ ಗೊತ್ತಾ? ವೃಷಭಾವತಿ ನೀರು 100ರಷ್ಟು ಒಳ್ಳೆಯದು. ಈ ನೀರು ಕಂಪೇರ್ ಮಾಡಿದ್ರೆ 100ರಷ್ಟು ಒಳ್ಳೆಯದು. ದಯವಿಟ್ಟು ನಾನು ಹೇಳ್ತಿರೋದು ಒಂದೇ, ಶಾಸಕರ ಹತ್ರ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಮ್ಗೆ ಈ ನೀರಿಂದ ಮುಕ್ತಿ ಕೊಡಿ ಫಸ್ಟು. ಈ ನೀರಿಂದ ಮುಕ್ತಿ ಕೊಟ್ಟು ವೃಷಭಾವತಿ ನೀರು ನಮಗೆ ದಯವಿಟ್ಟು ಬೇಕೇ ಬೇಕು. ವೃಷಭಾವತಿ ನೀರು ಬಂದರೆ ಕೆರೆ ಎಲ್ಲ ಹೂಂಡ್ಲೆತ್ಬಿಟ್ಟು ಆ ನೀರು ಬಿಟ್ಟರೆ ಬೋರ್ಗಳೆಲ್ಲ 100 ಅಡಿಗೆಲ್ಲ ನೀರು ಸಿಗುತ್ತೆ. ಅದು ತುಂಬ ಉಪಯೋಗ ಆಗುತ್ತೆ ರೈತರುಗಳು, ಅಕ್ಕಪಕ್ಕ ರೈತರೆಲ್ಲ ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಉಪಯೋಗ ಆಗುತ್ತೆ. ದಯವಿಟ್ಟು ನಾನು ಕೇಳ್ಕೊಳೋದು ಅಷ್ಟೇ ಶಾಸಕರ ಹತ್ರ. Thank you.